ಬಿಎಂಟಿಸಿ ಕಂಡಕ್ಟರ್ಗೆ ಚಾಕು ಇರಿತ, ಚಾಕು ಇರಿದು ಕುಕೃತ್ಯ ಮೆರೆದ ಪ್ರಯಾಣಿಕ. ಐಟಿಪಿಎಲ್ ಬಸ್ ನಿಲ್ದಾಣದ ಬಳಿ ಘಟನೆ. ಬಾಗಿಲ ಬಳಿ ನಿಲ್ಲಬೇಡಿ ಎಂದಿದ್ದಕ್ಕೆ ಕುಕೃತ್ಯ. ಜಾರ್ಖಂಡ್ ಮೂಲದ ಹರ್ಷ ಸಿನ್ಹಾ ಬಂಧಿತ. ಅಕ್ಟೋಬರ್ ಒಂದರಂದು ನಡೆದ ಘಟನೆ ಬೆಳಕಿಗೆ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಗಮನಿಸ್ತಾ ಇದ್ದೀರಿ, ಬಿಎಂಟಿಸಿ ಕಂಡಕ್ಟರ್ಗೆ ಚಾಕು ಇರಿತ ಆಗಿರುವಂತಹ Breaking news ಅನ್ನು ತಾವುಗಳು ಗಮನಿಸ್ತಾ ಇದ್ದೀರಿ. ಅಂದ್ರೆ ಪ್ರಯಾಣಿಕ ಯಾವ ರೀತಿ ಕುಕೃತ್ಯವನ್ನ ಮೆರೆದಿದ್ದಾನೆ, ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಬಾಗಿಲ ಬಳಿ ನಿಲ್ಬೇಡಿ, ಮುಂದಕ್ಕೆ ಹೋಗಿ ಅಂತ ಹೇಳಿ ಕಂಡಕ್ಟರ್ ಹೇಳಿದ್ದಕ್ಕೆ ಆತನಿಗೆ ಕೃತ್ಯ ಎಸಗಿದ್ದಾನೆ ಜಾರ್ಖಂಡ್ ಮೂಲದ ಈ ಬಂಧಿತ ಆರೋಪಿ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈಟ್ ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ಹಾಗಾದ್ರೆ ಇವರು ನೇತಾಡ್ಕೊಂಡು ಹೋಗೋದು, ಇಲ್ಲಿ ಮತ್ತೆ ಅವರು ಬೀಳುವುದು, ಮತ್ತೆ ಅವರ ಪ್ರಾಣಹಾನಿ ಆಗುವುದು ಇತ್ಯಾದಿ ಆಗುದು ಬೇಡ ಅಂತೇಳಿ ಬಿ ಎಂ ಟಿ ಸಿ ಬಸ್ನ ಕಂಡಕ್ಟರ್ ಹೇಳಿದ್ದಾನೆ, ಮುಂದಕ್ಕೆ ಹೋಗಿ ಬಾಗಿಲು ಬಳಿ ನೇತಾಡಬೇಡಿ ಅಂತೇಳಿ. ಅದಕ್ಕೆ ಆತ ಒಂದು ಚಾಕನ್ನು ಇರಿದಿರುವಂಥದ್ದು. ಅಂದ್ರೆ ಜಾರ್ಖಂಡ್ ಮೂಲದ ಹರ್ಷ ಸಿನ್ಹಾ ಈ ಆರೋಪಿಯನ್ನ ಈಗ ಬಂಧನ ಮಾಡಲಾಗಿದೆ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈಟ್ ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಕೇಸು ಕೂಡ ದಾಖಲಾಗಿದೆ. ಚಾಕು ಮಾತ್ರ ಅಲ್ಲ, ಬಸ್ ಜಖಂಗೊಳಿಸಿದ ಸಿನ್ಹಾ. ಕಂಡಕ್ಟರ್ಗೆ ಇರಿದ ಬಳಿಕ ಜನರನ್ನ ಕೆಳಗೆ ಇಳಿಸಿದ ಆಗಂತುಕ, ಜನರಿಗೆ ಬೆದರಿಸಿ ಕೆಳಗೆ ಇಳಿಸಿದ ಹರ್ಷ ಸಿನ್ಹಾ. ಬಳಿಕ ಬಸ್ ಗಾಜು ಪುಡಿ ಪುಡಿ ಮಾಡಿದ ಕಿಡಿಗೇಡಿ. ಆಯುಧದಿಂದ ಬಸ್ ಗ್ಲಾಸ್ ಪುಡಿ ಪುಡಿ. ಬಸ್ ಗಾಜು ಹೊಡಿತಾ ಇರುವ ವಿಡಿಯೋ ವೈರಲ್. ಈಗ ಕಂಡಕ್ಟರಿಗೆ ಚಾಕು ಇರಿದಿದ್ದಾನೆ ಅನ್ನುವಂಥದ್ದನ್ನ ನಾವು ನಿಮ್ಗೆ ಹೇಳ್ತಾ ಇದ್ವಿ. ಆದ್ರೆ ಅಷ್ಟು ಮಾತ್ರ ಅಲ್ಲ, ಬಸ್ಸನ್ನು ಕೂಡ ಆತ ಜಖಂಗೊಳಿಸಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಈಗ ಕಂಡಕ್ಟರ್ಗೆ ಏನು ಚಾಕನ್ನ ಇರ್ದಿದ್ದ ಹರ್ಷ ಸಿನ್ಹಾ, ಆತನನ್ನ ಪೊಲೀಸರನ್ನು ಬಂಧಿಸಿದ್ದಾರೆ. ಆದ್ರೆ ಆತ ಕಂಡಕ್ಟರ್ಗೆ ಚಾಕನ್ನ ಇರಿದ ಬಳಿಕ ಜನರಿಗೆ, ಅಲ್ಲಿ ಪ್ರಯಾಣಿಕರು ಏನಿರ್ತಾರೆ ಆ ಬಸ್ನಲ್ಲಿ, ಅವರನ್ನ ಬೆದರಿಸಿ ಕೆಳಗೆ ಇಳಿಸುವಂತ ಕೆಲಸವನ್ನ ಮಾಡ್ತಾನೆ. ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಂತಹ ಸಿನ್ಹಾ, ಇತ್ತೀಚೆಗೆ ಕೆಲಸದಿಂದ ವಜಾಗೊಂಡಿದ್ದ ಹರ್ಷ ಸಿನ್ಹಾ ಮ್ಯಾನೇಜರ್ಗೆ ಬೆದರಿಸಲು ಚಾಕನ್ನ ಇಟ್ಕೊಂಡಿದ್ದಂತಹ ಕಿಡಿಗೇಡಿ. ಮ್ಯಾನೇಜರ್ ಹುಡುಕಿಕೊಂಡು ಕಚೇರಿಯ ಬಳಿ ಹೋಗಿದ್ದ ಸಿನ್ಹಾ.
ಮ್ಯಾನೇಜರ್ ಸಿಗದೇ ಇದ್ದಾಗ ಬಸ್ ಹತ್ತಿ ಮನೆಗೆ ಹೊರಟಿದ್ದ. ಈ ವೇಳೆ ನಿರ್ವಾಹಕ ಬೈದಿದ್ದಕ್ಕೆ ಸಿಟ್ಟಿನಲ್ಲಿ ಚಾಕನ್ನ ಇರ್ದಿದ್ದಾನೆ. ನೋಡಿ ಈಗ ಅಥವಾ ಅಲ್ಲಿ ಆತ ಏನು ಖಾಸಗಿ ಕಂಪನಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ, ಆ ಸಂದರ್ಭದಲ್ಲಿ ಮ್ಯಾನೇಜರ್ ಅಥವಾ ಮ್ಯಾನೇಜರ್ ಏನು ಇತ್ ಈತನಿಗೆ ಏನಾದರೂ ಸ್ಟ್ರೆಸ್ಸನ್ನು ಕೊಡುವಂಥ ಕೆಲಸವನ್ನು ಕೊಡ್ತಾ ಇದ್ನೋ ಅಥವಾ ಏನಾದರೂ ಅವಮಾನವನ್ನು ಮಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ. ಅಲ್ಲಿ ಮ್ಯಾನೇಜರ್ ಬಲಿಯಾಗ್ತಾ ಇದ್ದ, ಆತನ ಪುಣ್ಯ ಚೆನ್ನಾಗಿತ್ತು. ಅಲ್ಲಿ ಮ್ಯಾನೇಜರ್ ಸಿಗದೇ ಇದ್ದುದಕ್ಕೆ ಇಲ್ಲಿ ಬಸ್ನ ನಿರ್ವಾಹಕಿಯನ್ನು ಬೈದಿದ್ದಾನೆ, ಆತನಿಗೆ ಚಾಕನ್ನು ಇರಿದು ಬಿಟ್ಟಿದ್ದಾನೆ. ಅಂದರೆ ಇಲ್ಲಿ ಕಂಡಕ್ಟರ್ಗೆ ಅಥವಾ ಅಲ್ಲಿ ಮ್ಯಾನೇಜರ್ ಯಾರಾದರೂ ಒಬ್ಬರು ಚಾಕು ಇರಿತಕ್ಕೆ ಒಳಗಾಗುವಂತಹ ಸಾಧ್ಯತೆ ಇತ್ತು. ಅಂದರೆ ಆತ ಏನು ಈ ರೀತಿ ಒಂದು ವರ್ತನೆಯನ್ನು ಮಾಡಿದರೆ ಯಾರಾದರೂ ಬೈದೇ ಬೈತಾರೆ. ಯಾಕಂದ್ರೆ ಈಗ ಆತನಿಗೆ ಇರಬೇಕು ಅಂತ ಹೇಳಿದ್ರೆ ಹೋಗಲ್ಲ ನಾನು ಏನು ಮಾಡ್ತೀನಿ ಅಂತ ಅದು ಕೇಳಿ ಹಾಗೇನಾದರೂ ಮಾಡ್ಬೋದಿತ್ತು. ಆದರೆ ಮುಂದೆ ಹೋಗಿ ಅಂತ ಹೇಳಿದ್ದಕ್ಕೆ ಚಾಕನ್ನ ಇರಿತಾನೆ ಅಂತ ಹೇಳಿದ್ರೆ ಇಲ್ಲಿ ಯಾರಾದರೂ ಒಂದು ಕಡೆ ಬಲಿಯಾಗ್ತಾ ಇದ್ರು. ಒಂದ ಹರ್ಷ ಸಿನ್ಹಾ ಏನು ಕೆಲಸ ಮಾಡ್ತಾ ಇದ್ದ ಅಲ್ಲಿನ ಮ್ಯಾನೇಜರ್ ಆತ ಬಲಿಯಾಗ್ತಾ ಇದ್ದ. ಇಲ್ಲಿಗ ಹರ್ಷ ಸಿನ್ಹನ ಚಾಕು ಇರಿತಕ್ಕೆ ಒಳಗಾಗಿರುವಂಥದ್ದು ಬಿ ಎಂ ಟಿ ಸಿನ ಕಂಡಕ್ಟರ್. ಅಂದ್ರೆ ಈಗ ಗ್ಲಾಸ್ ಹೊಡಿತಾ ಇರುವಂಥ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಅಂದ್ರೆ ಆ ಮ್ಯಾನೇಜರನ್ನು ಹುಡ್ಕೊಂಡು ಹೋಗಿರ್ತಾನೆ, ಆತನಿಗೆ ಬೆದರಿಕೆ ಹಾಕಿ ತನ್ನ ಮೇಲೆ ನೀನು ಈ ರೀತಿ ದರ್ಪವನ್ನು ತೋರಿಸಿದ್ರೆ ಇಲ್ಲ ನಾನು ಬಿಡಲ್ಲ ಹಾಗೆ ಹೀಗೆ ಅಂತೇಳಿ ಏನಾದರೂ ಹೇಳಿಕ್ಕೆ ಹೋಗಿರ್ತಾನೆ. ಗಮನಿಸಬೇಕಿದ್ದು ಅಕ್ಟೋಬರ್ ಒಂದರ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಮ್ಯಾನೇಜರ್ ಸಿಗ್ಲಿಲ್ಲ, ಆತ ಸಿಗದೇ ಇದ್ದುದಕ್ಕೆ ಬಸ್ ಹತ್ತಿ ಹೊರಟಿದ್ದಾನೆ. ಬಾಗಿಲ ಬಳಿ ನಿಂತ ಸಂದರ್ಭದಲ್ಲಿ ಮುಂದಕ್ಕೆ ಹೋಗಿ ಅಂತ ಕಂಡಕ್ಟರ್ ಹೇಳಿದ್ದಾನೆ. ಆತ ಹೇಳಿದ್ದೆ ತಪ್ಪಾಯಿತು. ಆತನ ಮೇಲೆ ಆಕ್ರೋಶ ಇತ್ತಲ್ಲ, ಆತ ಮಾಡಿದ ಏನೋ ಅವಮಾನಗಳಾಗಿರ್ಬೋದು, ಅದೆಲ್ಲವನ್ನ ಕಂಡಕ್ಟರ್ ಮೇಲೆ ತೀರಿಸ್ಕೊಂಡು ಬಿಟ್ಟ. ಅಷ್ಟು ಮಾತ್ರ ಅಲ್ಲ, ಆ ಜನರನ್ನ ಬೆದರಿಸಿ ಕೆಳಗೆ ಇಳಿಸ್ತಾನೆ. ವಿಡಿಯೋಗಳನ್ನ ಗಮನಿಸ್ತಾ ಹೋಗಿ ಯಾವ ರೀತಿ ಆರೋಪಿ ತನ್ನ ಕುಕೃತ್ಯವನ್ನು ಮೆರಿತಾ ಇದ್ದಾನೆ, ಜೊತೆಗೆ ಆ ಗ್ಲಾ ಬಸ್ಸನ್ನು ಜಖಂಗೊಳಿಸ್ತಾನೆ ಅಂತೇಳಿ. ಯಾಕಂದ್ರೆ ಈಗ ಹರ್ಷ ಸಿನ್ಹಾ ತನ್ನ ಅಪ್ಪನ ಆಸ್ತಿ ಅಂತ ಅಂದ್ಕೊಂಡಿರ್ಬೋದೇನು. ಯಾಕಂದ್ರೆ ಪಾಪ ಆ ಕಂಡಕ್ಟರ್ ಕೂಡ ಹೊಟ್ಟೆ ಪಾಡಿಗೆ ಕೆಲಸ ಮಾಡುವಂತ conductor. I T P L bus ನಿಲ್ದಾಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಅಂದ್ರೆ ಬಾಗಿಲ ಬಳಿ ನಿಲ್ಬೇಡಿ ಅಂತ ಹೇಳಿದ್ದಕ್ಕೆ ಈ ರೀತಿಯ ಒಂದು ಆ ಉದ್ದಟತನವನ್ನು ಅಂದ್ರೆ ಕೊಲೆ ಮಾಡುವಂತಹ ಮಟ್ಟಕ್ಕೂ ಹೋಗಿರುವಂಥದ್ದು. ಗೊತ್ತಿಲ್ಲ ಯಾವ ರೀತಿಯ ಸ್ಥಿತಿಯಲ್ಲಿ ಅಲ್ಲಿ ಕಂಡಕ್ಟರ್ ಇದ್ದಾನೆ, ಯಾವ ರೀತಿಯ ಒಂದು ಸ್ಥಿತಿ ಇದೆ ಕಂಡಕ್ಟರ್ ಅನ್ನೋದು ಗೊತ್ತಿಲ್ಲ. ನೋಡಿ, ಪ್ರಯಾಣಿಕರು ಕೂಡ ಭಯಭೀತರಾಗಿದ್ದಾರೆ. ಅಂದ್ರೆ ಅವರಿಗೂ ಭಯ ಆಗುತ್ತೆ, ಕಂಡಕ್ಟರ್ಗೆ ಇದ್ದಿದ್ದಾನೆ, ಆ ನಮ್ಗ ನಮಗೆ ಕೂಡ ಏನಾದರೂ ಮಾಡ್ಬೋದು ಅನ್ನುವಂಥ ಭಯ ಇದೆ. ಅಂದ್ರೆ ಚಾಕು ಹಿಡ್ದೇ ಬೆದರಿಸಿ ಅವರನ್ನ ಕಳಿಸಿರುವಂಥದ್ದು.
ಎಂತೆಂತಹ ವ್ಯಕ್ತಿಗಳು ಈ ಪ್ರಪಂಚದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಇಂಥವರನ್ನೇ ಅಂದರೆ ಎಲ್ಲಿ ಕೂಡ ಸಂಚಾರವನ್ನು ಮಾಡೋದಕ್ಕೆ ಭಯಪಡುವಂಥ ಪರಿಸ್ಥಿತಿ ಇದೆ. ಯಾವ ಯಾವ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂದರೆ, ಮ್ಯಾನೇಜರ್ಗೆ ಚಾಕು ಇರ್ಲಿಕ್ಕೆ ಅಂತ ಹೋದಂತಹ ವ್ಯಕ್ತಿ ಈತ. ಅಲ್ಲಿ ಕಂಡಕ್ಟರ್ ಸಿಕ್ಕಿಬಿದ್ದ, ಅಂದರೆ ಎದುರುಗಡೆ ಹೋಗಿ ಅಂತ ಹೇಳಿದ್ದಕ್ಕೆ ಸಿಕ್ಕಿಬಿದ್ದು ಚಾಕನ್ನು ಇರಿದಿದ್ದಾನೆ. ಅಂದರೆ ಅವನಿಗೆ ಮ್ಯಾನೇಜರ್ಗೆ ಚಾಕನ್ನು ಇರಬೇಕು ಅಂತೇಳಿ ಆತ ಅದನ್ನು ಬ್ಯಾಗ್ನಲ್ಲಿ ಇಟ್ಕೊಂಡಿದ್ದ ಅಂತೇಳಿ ಮಾಹಿತಿ ಇದೆ. ಜೊತೆಗೆ ಆತ ಏನು ಬಸ್ನ ಗ್ಲಾಸನ್ನು ಗ್ಲಾಸ್ ಏನಿದೆ ಅದನ್ನು ಪುಡಿ ಪುಡಿ ಮಾಡ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀವಿ. ಯಾವ ರೀತಿ ಕಾರ್ನಲ್ಲಿ ಕಾಲಿಂದ ಒದ್ದು ಅದನ್ನು ಹೊಡಿತಾ ಇದ್ದಾನೆ ಅಂತ ಹೇಳಿ. ಅವನಿಗೇನೋ ಅನ್ಯಾಯ ಆಗಿತ್ತು, ಆ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನು ಮಾಡೋದಕ್ಕೆ ಏನಾದರೂ ಬೇರೆ ಕಡೆ ದಾರಿ ಇತ್ತು. ಈಗ ತಪ್ಪುಗಳು ಯಾರ್ದು, ಅವನ ಮ್ಯಾನೇಜರ್ ತಪ್ಪಾಗಿದ್ದಕ್ಕೆ ಈ ರೀತಿಯ ವರ್ತನೆ ಮಾಡಿದ್ನ ಗೊತ್ತಿಲ್ಲ, ಏನು ಯಾರು ತಪ್ಪಾಗಿದೆ ಅಂತೇಳಿ. ಆದರೆ ಮೇಲೆ ಹೋಗಿ ಬಾಗಿಲು ಬಳಿ ನಿಲ್ಬೇಡಿ ಅಂತ ಹೇಳಿದ್ದಕ್ಕೆ ಕಂಡಕ್ಟರ್ಗೆ ಎದ್ದು ಬಿಟ್ಟಿದ್ದಾನೆ. ಎಲ್ಲ ಕಡೆ ಕೂಡ ಈ ಒಂದು ವಿಚಾರ ಭಯ ಹುಟ್ಟಿಸಿದೆ. ಅಂದರೆ ಸಾರ್ವಜನಿಕ ವಲಯದಲ್ಲಿ ಒಂದು ಭಯದ ವಾತಾವರಣ ಆಗಿದೆ. ಈ ಒಂದು ಘಟನೆ I T P L bus ನಿಲ್ದಾಣದ ಬಳಿ ನಡೆದಿದೆ. ಅಂದರೆ ಬಾಗಿಲು ಬಳಿ ನಿಲ್ಬೇಡಿ ಅಂತ ಹೇಳಿದ್ದಕ್ಕೆ ಹರ್ಷ ಸಿನ್ಹಾ ಈ ರೀತಿಯ ಒಂದು ಕುಕೃತ್ಯವನ್ನು ಮೆರೆದಿದ್ದಾನೆ. ಈಗ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈಲ್ಡ್ ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಈಗ ಏನು ಆಗಿದೆ, ಸೊ ಆತನಿಗೆ ಕೂಡ ಕಂಡಕ್ಟರ್ಗೆ ಕೂಡ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಪೊಲೀಸ್ನವರು ಮಾಡ್ತಾರೆ. ಅದರ ಜೊತೆಗೆ ಏನಪ್ಪ ಅಂತ ಹೇಳಿದರೆ, ಯಾಕೆ ಈ ರೀತಿಯ ಇದು ಮಾಡಿದ್ನ, ಏನಾದರೂ ಮಾನಸಿಕತೆಯಿಂದ ಬಳಲ್ತಾ ಇದ್ನ? ಕೆಲವೊಬ್ಬರು ಹೀಗೆ ಮಾಡೋದಕ್ಕೆ ಕಾರಣಗಳು ಇರ್ತವೆ. ಅಂದರೆ ಸರಿ ಇದ್ದು ಮಾಡಿದ್ರು ಅಂತ ಹೇಳಿದ್ದಕ್ಕಾಗೋದಿಲ್ಲ. ಕೆಲಸದಲ್ಲಿರುವಂಥ ಸಮಸ್ಯೆಯಿಂದ ಈ ರೀತಿ ಮಾಡಿ ಇನ್ನೊಬ್ಬರ ಮೇಲೆ ದ್ವೇಷವನ್ನು ತೀರಿಸ್ಕೊಂಡಿದ್ದಾನೆ. ಇಲ್ಲಿ ಏನಾಯಿತು ಅಂತ ಹೇಳಿದರೆ, ಯಾರದೋ ಕೃತ್ಯಕ್ಕೆ ಯಾರದೋ ಯಾರೋ ಬಲಿಯಾದಾಗ ಆಯ್ತು ಇಲ್ಲಿ. ಹಾಗಾಗಿ ಈ ಒಂದು ಪ್ರಕರಣ ಬೆಂಗಳೂರಿನಲ್ಲಿ ನಡೆದಿದೆ. ಜಾರ್ಖಂಡ್ ಮೂಲದ ಆರೋಪಿ ಹರ್ಷ ಸಿನ್ಹಾ ಈಗ ಬಂಧನಕ್ಕೆ ಒಳಗಾಗಿದ್ದಾನೆ. ಯಾವ ರೀತಿ ವಿಚಾರಣೆ ನಡೀತಾ ಇದೆ, ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಅಪ್ಡೇಟ್ಸ್ಗಳು ಬರ್ತವೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಜೊತೆಗೆ ನೀವುಗಳು ಗಮನಿಸ್ತಾ ಇದ್ದೀರಿ ಯಾವ ರೀತಿ ಆರೋಪಿ ಬಸ್ನ ಒಳಗೆ ನಿಂತ್ಕೊಂಡು ತಮ್ಮ ಕುಕೃತ್ಯವನ್ನು ಮೆರಿತಾ ಇದ್ದಾನೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಜೊತೆಗೆ ಅಲ್ಲಿ ಭಯಭೀತರಾಗಿ ಜನರು ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅವರಿಗೂ ಭಯ ಆಗ್ತಾ ಇದೆ. ಅಂದರೆ ಆರೋಪಿ ಕೈಯಲ್ಲಿ ಚಾಕು ಹಿಡಿದು ಬೆದರಿಸ್ತಾ ಇದ್ದಾನೆ, ಅದನ್ನು ಗಮನಿಸ್ತಾ ಇದ್ದೀರಿ ತಾವು. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಬೆಂಗಳೂರಿನಲ್ಲಿ ಒಂದು ಯಾರೂ ಊಹಿಸದಂತಹ ಕುಕೃತ್ಯ ನಡೆದಿದೆ, ಏನು ಹೇಳ್ತೀರಿ ಈ ಒಂದು ಘಟನೆ ಬಗ್ಗೆ?
ಆ, ಖಂಡಿತವಾಗ್ಲೂ B M T C bus bus ಏನಿದೆ, ಬಸ್ ಚಲಾ ಚಲಾವಣೆ ಆಗ್ತಾ ಇರುವಂತಹ ಬಸ್ಸಿನಲ್ಲಿ ಬಂದಂತಹ ಆಗುಂತಕ ಆ ಚೂರಿ ಇರಿದಿರುವಂತಹ ಘಟನೆ ನಡೆದಿದೆ.
ಹ್ಮ್
ಏನಾಗಿದೆ ಅಂತ ಹೇಳಿದ್ರೆ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಈತ ಏನಾಗಿದೆ, ವೈಟ್ ಫೀಲ್ಡ್ ನ ಏನು I P T L ಸಮೀಪದ ವೈದೇಹಿ ಆಸ್ಪತ್ರೆ ಜಂಕ್ಷನ್ ಏನಿದೆ ಏನಿದೆ ಅಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು.
ಹ್ಮ್ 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 ಓಕೆ
ಈ ಆಗುಂತಕನನ್ನ ಜಾರ್ಖಂಡ್ ಮೂಲದ ಹರ್ಷ ಸಿನ್ಹಾ ಅಂತ ಗುರುತಿಸಲಾಗಿದೆ.
ಹ್ಮ್ ಹ್ಮ್
ಹರ್ಷ ಸಿನ್ಹಾ ಏನ್ ಮಾಡಿದಾನೆ ಅಂತ ಹೇಳಿದ್ರೆ, B M T C bus ನಲ್ಲಿ ಹತ್ಕೊಂಡು ಹೋಗ್ತಾ ಇದ್ದ.
ಓಕೆ
ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಈ bus A P T L ಏನಿದೆ ವೈಟ್ ಫೀಲ್ಡ್ ಏನಿದೆ, ಆ white field A P T L ನಿಂದ ನೇರವಾಗಿ ಹೂಡೆ ಕಡೆಗೆ ಹೋಗ್ತಾ ಇತ್ತು.
ಹ್ಮ್ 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 ಹ್ಮ್
ಹೂಡಿಗೆ ತೆರಳುವಂತ ಸಂದರ್ಭದಲ್ಲಿ ಈ ಬಸ್ ಮೇ ಬಸ್ ನೋಡ್ಕೆ ಹತ್ತಿದಂತಹ ಆಗುಂತಕ ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಬಾಗಿಲಲ್ಲಿ ನೇತಾಡ್ಕೊಂಡು ಹೋಗ್ತಾ ಇದ್ದ.
ಹ್ಮ್ ಓಕೆ
ಇದನ್ನ ಕಂಡಕ್ಟರ್ ಯೋಗೇಶ್ ಅನ್ನುವರು ಇದನ್ನ ಪ್ರಶ್ನಿಸಿದ್ದಾರೆ.
ಹ್ಮ್ ಓಕೆ
ಬಸ್ನ ಫುಟ್ಬೋರ್ಡ್ ಅಥವಾ ಈ ಬಾಗಿಲ ಹತ್ರ ನಿಲ್ಬೇಡಿ, ಒಳಗಡೆ ಹೋಗಿ ಅನ್ನುವಂಥದ್ದನ್ನ ಹೇಳಿದ್ರೆ.
ಹ್ಮ್ ಓಕೆ ಹ್ಮ್
ಆದ್ರೆ ಈ ಆಗುಂತಕ ಏನ್ ಮಾಡಿದಾನೆ ಅಂದ್ರೆ, ಈ ಕಿಡಿಗೇಡಿ ಏನ್ ಮಾಡಿದಾನೆ ಅಂತ ತೀವ್ರವಾಗಿ ಕೋಪಗೊಂಡಿದ್ದಾನೆ. ಅವರ ಪ್ರತಿ ಮಾತಿಗೂ ಕೋಪಗೊಂಡಂತಹ ಈ ಕಿಡಿಗೇಡಿ ಕೂಡ್ಲೆ ಅವನ ಕಿಸೆಯಲ್ಲಿ ಪಾಕೆಟ್ ನಲ್ಲಿ ಇದ್ದಂತಹ ಚೂರಿಯನ್ನ ತೆಗೆದು ಯೋಗೇಶ್ ನಿರ್ವಾಹಕ ಯೋಗೇಶ್ನ ಹೊಟ್ಟೆಗೆ ಕುತ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ
ಈ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ತಕ್ಷಣ ಕೆಳಗೆ ಬಿದ್ದಿದ್ದಾರೆ.
ಹ್ಮ್ ಓಕೆ ಹ್ಮ್
ಯೋಗೇಶ್ ಅನ್ನುವ ಕೆಳಗೆ ಬಿದ್ದಿದ್ದಾರೆ. ಕೆಳಗಡೆ ಬಿದ್ದು ಆತನಿಂದ ತಪ್ಪಿಸಿಕೊಳ್ಳಿಕ್ಕೆ ಯತ್ನ ಮಾಡಿದ್ದಾರೆ. ಯತ್ನ ಮಾಡುವಂತ ಸಂದರ್ಭದಲ್ಲಿ ಪ್ರಯಾಣಿಕರು ಕೂಡ ಇದ್ರು.
ಹ್ಮ್
ಪ್ರಯಾಣಿಕರು ಕೂಡ ಅದನ್ನ ತಡೆಯುವಂತ ಕೆಲಸವನ್ನ ಮಾಡಿದ್ದಾರೆ.
ಓಕೆ ಹ್ಮ್
ಆದ್ರೆ ಆ ಆ ಸಂದರ್ಭದಲ್ಲಿ ಮತ್ತಷ್ಟು ಕೋಪಗೊಂಡಂತಹ ಈ ಹರ್ಷ ಸಿನ್ಹಾ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಸ್ ಕೂಡಲೇ ಬಸ್ ನಿಂತಿದೆ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಬಸ್ ಕೂಡ ನಿಂತಿದೆ. ಆಗ ಈತ ತುಂಬಾ ಅಲ್ಲಿದ್ದಂತ ಪ್ರಯಾಣಿಕರಿಗೆ ಬೆದರಿಕೆ ಹಾಕಿದ್ದಾನೆ.
ಹ್ಮ್
ಬೆದರಿಕೆ ಹಾಕಿ ಹೇಳಿದಾನೆ, ಈ ಬಸ್ನಿಂದ ಇಳೀರಿ ಎಲ್ರು ಅಂತ.
ಹ್ಮ್ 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 ಓಕೆ ಓಕೆ ಓಕೆ
ಎಲ್ಲರನ್ನ ಕೆಳಗಿಳಿಸುವಂತ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಚಾಲಕರು ಕೆಳಗಿಳಿದಿದ್ದಾರೆ, ನಿರ್ವಾಹಕರು ಇಳಿದಿದ್ದಾರೆ, ಪ್ರಯಾಣಿಕರು ಕೂಡ ಕೆಳಗಿಳಿದಿದ್ದಾರೆ. ಆ ದೃಶ್ಯಗಳು ಕೂಡ ಎಲ್ಲ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಅದರ ಜೊತೆಗೆ ಪ್ರಯಾಣಿಕರು ಕೂಡ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಈತನ ಕೋಪ ಕಮ್ಮಿ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಮ್ಮಿ ಆಗೋದಿಲ್ಲ ಅನ್ನೋದಕ್ಕೆ ಇವನು ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಬಸ್ಸಿನ ಗಾಜುಗಳೇನಿದೆ ಅಥವಾ ಕಿಟಕಿಯ ಗಾಜುಗಳೇನಿದೆ ಅಥವಾ ಆ ಮುಂಭಾಗದ ಗಾಜುಗಳೇನಿದೆ ಅದನ್ನ ಕೈಯಿಂದ ಕಾಲಿಂದ ಹೊಡೆಯುವಂತ ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸಿಸಿಟಿವಿಯಲ್ಲಿ ಈ ದೃಶ್ಯಗಳೆಲ್ಲ ಸರಿಯಾಗಿದೆ.
ಹ್ಮ್
ಆ ಸಂಪೂರ್ಣವಾಗಿ ಬಸ್ನ ಗಾಜುಗಳು ಒಡೆದೋಗಿದೆ.
ಹ್ಮ್ ಹ್ಮ್
ಒಡೆದೋಗಿರೋದಕ್ಕೆ ಇವನು ಕಾಲಿಂದ ಒದ್ದಿರೋದಿದೆ, ಅದರ ಜೊತೆ ಕೈಯಿಂದ ಹೊಡೆದಿರೋದಿದೆ, ಕೆಲವೊಂದು ಆಯುಧಗಳನ್ನ ಬಳಸಿರೋದಿದೆ.
ಹ್ಮ್ ಓಕೆ ಹೌದು ಹೌದು ಹ್ಮ್ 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 ಓಕೆ
ಅವುಗಳೆಲ್ಲವೂ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಮುಖ್ಯವಾಗಿ ಈತನ ಕೋಪವೇ ಈ ಒಂದು ಅವಘಡಕ್ಕೆ ಕಾರಣ ಆಗಿದೆ. ಈತ ಬಾಗಿಲಿನಲ್ಲಿ ನಿಂತಿರುವುದೇ ಅಕ್ಷಮ್ಯ ಅಪರಾಧ ಆಗಿದೆ.
ಓಕೆ ಹೌದು ಹೌದು ಹ್ಮ್ ಹ್ಮ್
ಅದನ್ನ ಪ್ರಶ್ನಿಸಿದಂತಹ ನಿರ್ವಾಹಕನ ಮೇಲೆ ಅಥವಾ ನಿರ್ವಾಹಕನಿಗೆ ಚೂರಿ ಇರಿತ ಮಾಡಿರುವಂತದ್ದು ಅಂಜ.
ಓಕೆ ಅಲ್ಲ, ಹರ್ಷ ಸಿನ್ಹಾ ಏನಾದರೂ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ನ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಯಾಕಂದ್ರೆ ಅದು ವರ್ತನೆ ಆ ರೀತಿ ಇದೆ ಕಿರಣ್, ಏನಾದರೂ ಮಾಹಿತಿ ಇದೆಯಾ ಈ ಬಗ್ಗೆ?
ಖಂಡಿತವಾಗ್ಲೂ ಈ ಹರ್ಷ ಸಿನ್ಹಾ ಏನು ಅಂತ ಹೇಳಿದ್ರೆ, ಒಂದು ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಉದ್ಯೋಗವನ್ನ ಮಾಡ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಉದ್ಯೋಗ ಮಾಡ್ತಾ ಇದ್ದವನನ್ನ ಕೆಲವು ದಿನಗಳ ಹಿಂದೆ ಕೆಲಸದಿಂದ ಕೆಲಸದಿಂದ ಅವರ ಮ್ಯಾನೇಜರ್ ಅವನನ್ನ ವಜಾಗೊಳಿಸಿದ್ರು.
ಹ್ಮ್ ಓಕೆ
ಈ ವಜಾಗೊಳಿಸಿದ್ರಿಂದ ತೀವ್ರವಾಗಿ ಖಿನ್ನತೆಗೆ ಒಳಗಾಗಿದ್ದ ಅನ್ನುವಂತಹ ಮಾಹಿತಿ ಇದೆ.
ಹ್ಮ್
ಹೀಗಾಗಿ ಚಾಕು ಹೇಗೆ ಸಿಕ್ತು ಅಂತ ಹೇಳಿದ್ರೆ, ಆ ಈ ಮ್ಯಾನೇಜರ್ ಯಾರು ಈತನನ್ನ ವಜಾ ಮಾಡಿದ್ದಾರೆ, ಆ ಮ್ಯಾನೇಜರ್ ಏನಿದ್ದಾರೆ ಆ ಮ್ಯಾನೇಜರ್ ಅನ್ನ ಕೊಲೆ ಮಾಡಬೇಕು ಅಥವಾ ಅವರ ಮೇಲೆ ದಾಳಿ ಮಾಡ್ಬೇಕು ಎನ್ನುವಂತ ಉದ್ದೇಶದಿಂದ ಪಾಕೆಟ್ ನಲ್ಲಿ ಚೂರಿಯನ್ನ ಹಿಡಿದುಕೊಂಡೇ ಒಂದೆರಡು ಮೂರು ದಿನದಿಂದ ತಿರುಗ್ತಾ ಇದ್ದಾನೆ ಅನ್ನುವಂತ ಮಾಹಿತಿ ಇದೆ.
ಹ್ಮ್ ಓಕೆ. ಹ್ಮ್ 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 ಓಕೆ ಓಕೆ. ಹ್ಮ್ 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 ಹ್ಮ್
ಇವತ್ತು ಅದಂದ್ರೆ ಈ ಘಟನೆ ನಡೆದಿರೋದು ಅಕ್ಟೋಬರ್ ಒಂದರಂದು, ಅಂದ್ರೆ ನಿನ್ನೆ ಮಂಗಳವಾರ ನಡೆದಿರುವಂತದ್ದು.
ಎಸ್, ಹೌದು. ಹ್ಮ್ ಹ್ಮ್
ಮಂಗಳವಾರ ಕೂಡ ಕಚೇರಿಗೆ ಹೋಗಿದ್ದಾನೆ, ಯಾವ ಆತನನ್ನ ಕೆಲಸದಿಂದ ವಜಾ ಮಾಡಿದಲ್ಲ ಆ ಕಂಪನಿಗೆ ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆ ಸಂಸ್ಥೆಗೆ ಹೋದಂತ ಸಂದರ್ಭದಲ್ಲಿ ಮ್ಯಾನೇಜರ್ ಸಿಕ್ಕಿಲ್ಲ, ಯಾರು ಆತನನ್ನು ವಜಾ ಮಾಡಿದಾನೆ ಆ ಮ್ಯಾನೇಜರ್ ಸಿಕ್ಕಿಲ್ಲ.
ಓಕೆ. ಹ್ಮ್
ಹಾಗಾಗಿ ನಿರಾಸೆಯಿಂದ ವಾಪಸ್ ಆಗ್ತಾ ಇದ್ದಂತಹ ಆ ಸಂದರ್ಭ ಅದು.
ಓಕೆ ಓಕೆ.
ಆ ಮ್ಯಾನೇಜರ್ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಬಸ್ ಅಲ್ಲಿ ತನ್ನ ಊರಿಗೆ ತನ್ನ ಊರಿಗೆ ಹೊರಡುವಂತ ಕೆಲಸವನ್ನ ಮಾಡ್ತಾ ಇದ್ದ.
ಹ್ಮ್ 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 ಓಕೆ.
ಊರಿಗೆ ಹೊರಡ್ಲಿಕ್ಕೆ ಬಸ್ ಅನ್ನು ಹತ್ತಿದ್ದ. ಬಸ್ ಅನ್ನು ಹತ್ತಿದಂತ ಸಂದರ್ಭದಲ್ಲಿ ಅದೇ ಯೋಚನೆಯಲ್ಲಿದ್ದ, ಆತನ ಆತ ಸಿಗ್ಲಿಲ್ಲ, ಮ್ಯಾನೇಜರ್ ಸಿಕ್ಕಿಲ್ಲ, ಆ ರೀತಿಯ ಒಂದು ಖಿನ್ನತೆ ಅವನ ಹತ್ರ ಅವನ ಹತ್ರ ಇತ್ತು, ಮತ್ತೆ ಕೋಪ ಕೂಡ ಇತ್ತು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ಚಾಕು ಕೂಡ ಹಿಡ್ಕೊಂಡು ಬಂದಿದ್ನಲ್ಲ.
ಓಕೆ. ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಕಂಡಕ್ಟರ್ ಈ ರೀತಿ ಹೇಳಿದಂತ ಸಂದರ್ಭದಲ್ಲಿ ಬಾಗಿಲಲ್ಲಿ ನಿಲ್ಬೇಡ, ಆತನಿಗೆ ಅವಮಾನ ಆಗಿದೆ ಅಂತ ಆಗಿದೆ ಅನ್ನುವಂಥದ್ದು ಕೂಡ ಇದೆ.
ಹ್ಮ್ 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 ಹ್ಮ್
ಸೊ ಅವನು ಯಾವಾಗ ಕಂಡಕ್ಟರ್ ಆತರ ಹೇಳಿದ್ರು ತಕ್ಷಣ ಅದನ್ನ ಅದಕ್ಕೆ ಅವನು ಕೋಪಗೊಂಡು ಅದಕ್ಕೆ ಒಂಥರ ವಿಭಿನ್ನವಾಗಿ ರಿಯಾಕ್ಟ್ ಮಾಡಿ ಒಂಥರ ಕಿರಾತಕನ ರೀತಿ ವರ್ತಿಸಿ ಚೂರಿಯಿಂದ ಈ ರೀತಿ ಮಾಡುವಂತ ಕೆಲಸವನ್ನ ಮಾಡಿದ್ದಾನೆ.
ಹ್ಮ್ ಹ್ಮ್ ಎಸ್. ಹ್ಮ್ ಖಂಡಿತ. ಹ್ಮ್ ಎಸ್.
ಮುಖ್ಯವಾಗಿ ಈತನ ಖಿನ್ನತೆ ಕೂಡ ಕಾರಣ ಆಗಿದ್ರು ಕೂಡ ಈ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಥವಾ ಈ ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿ ವರ್ತನೆ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಪ್ರಶ್ನೆ ಆಗಿದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದರ ಜೊತೆಗೆ ಈಗ ಬೆಂಗಳೂರಿನಲ್ಲಿ ಬೇರೆ ಕಡೆಯಿಂದ ಬಂದಿರುವಂತ, ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಕೆಲಸಕ್ಕೆ ನೌಕರಿ ಮಾಡುವಂತಹ ಆ ಅನೇಕರಿಂದ ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥ ಆರೋಪ ಮೊದಲಿನಿಂದಲೂ ಇದೆ.
ಎಸ್, ಹೌದು. ಹ್ಮ್ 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 ಹ್ಮ್
ಇತ್ತೀಚೆಗೆ ಕನ್ನಡಕ್ಕೆ ಸಂಬಂಧಪಟ್ಟಾಗಿರ್ಬೋದು ಅಥವಾ ಬೇರೆ ಬೇರೆ ಘಟನೆಗಳಿಗಾಗಿರ್ಬೋದು ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಇದೆ.
ಹೌದು. ಹ್ಮ್ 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 ಎಸ್, ಧನ್ಯವಾದಗಳು ಕಿರಣ್ ಮಾಹಿತಿಗಾಗಿ. ಎಸ್, ಇಲ್ಲಿ ಅಂದರೆ ಯಾರು ಕೂಡ ನಿರೀಕ್ಷೆ ಮಾಡದಂತಹ ಘಟನೆ ಇದು. ಅಂದರೆ ಪದೇ ಪದೇ ಬೆಂಗಳೂರಿನಲ್ಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ಆಗ್ತಾನೆ ಇರುತ್ತೆ. ಜೊತೆಗೆ ಇಲ್ಲಿ ಗಮನಿಸಬೇಕು, ಅಂದರೆ ಕೆಲಸದಿಂದ ಬಂದಂತಹ ಕೆಲಸ ಅಂದರೆ ಕೆಲಸವನ್ನು ವಜಾ ಮಾಡಿದ್ದಾರೆ ಒಂದು ಒಂದು ಕಂಪನಿ. ಸೊ ಅದಕ್ಕೆ ಅಲ್ಲಿನ ಮ್ಯಾನೇಜರ್ ಇದನ್ನು ಆತನಿಗೆ ಏನಾದರೂ ಮಾತನಾಡಿದ ಏನಾದ್ರು ಚಾಕನ್ನು ಇರಬೇಕು ಅನ್ನುವಂಥ ಒಂದು ಪ್ಲ್ಯಾನ್ನಲ್ಲಿ ಆತ ಹೋಗಿರ್ತಾನೆ. ಆದರೆ ಇಲ್ಲಿ ಮ್ಯಾನೇಜರ್ ಸಿಗೋದಿಲ್ಲ, ಆಕ್ರೋಶ ಇರುತ್ತೆ, ಆ ಕೋಪ ಇರುತ್ತೆ. ನೋಡಿ, ಆತನ ಕೋಪವನ್ನು ಬಸ್ಸಿನ ಗ್ಲಾಸ್ನ ಮೇಲೆ ಯಾವ ರೀತಿ ತೀರಿಸಿಕೊಳ್ತಾ ಇದ್ದಾನೆ ಗಮನಿಸಿ. ಆದರೆ ದಿನನಿತ್ಯ ಹೊಟ್ಟೆಪಾಡಿಗಾಗಿ ದುಡಿಯುವಂತಹ ಒಬ್ಬ ಕಂಡಕ್ಟರ್ ಇಲ್ಲಿ ಬಲಿಯಾಗಿರೋದನ್ನು ಗಮನಿಸಿದ್ದೀರಿ. ಅಂದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತನಿಖೆ ನಡೀತಾ ಇದೆ. ವೈಲ್ಡ್ ಫೀಲ್ಡ್ ಪೊಲೀಸರು ಕೇಸನ್ನು ದಾಖಲಿಸಿಕೊಂಡಿದ್ದಾರೆ. ನೋಡೋಣ ಯಾವ ರೀತಿಯ ತನಿಖೆಯ ಸತ್ಯಾಂಶ ಹೊರ ಬರುತ್ತೆ ಅಂತ.